ರೈತರ ಪಹಣಿಯಲ್ಲಿ ವಕ್ಫ್ ಹೆಸರು ನಮೂದಾಗಿರುವುದನ್ನು ಖಂಡಿಸಿ Bidar ಬಿಜೆಪಿ ಜಿಲ್ಲಾ ಘಟಕದಿಂದ ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಘೋಷಣಾ ವಾಕ್ಯದಡಿ ಹೋರಾಟ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ Bidar ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಜನರನ್ನು ಡೈವರ್ಟ್ ಮಾಡಲು ಬಿಪಿಎಲ್ ಕಾರ್ಡ್ ರದ್ದು ಮಾಡಲು ಹೊರಟಿದೆ. ಇದು ಕೇವಲ ಜನರ ಗಮನವನ್ನು ಬೇರೆಡೆ ಸೆಳೆಯುವ ಯಂತ್ರ ಎಂದರು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ವಕ್ಫ್ ಗೆಜೆಟ್ ರದ್ದಾಗಬೇಕು. ಮುಂದಿನ ಚಳಿಗಾಲದ ಅಧಿವೇಶನದಲ್ಲಿ ಮೋದಿ ಅವರು ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಲು ಹೊರಟಿರುವುದರಿಂದ ಜಮೀರ್ ಅವರು ಉದ್ದೇಶಪೂರ್ವಕವಾಗಿ ಈ ಕೆಲಸ ಮಾಡುತ್ತಿದ್ದಾರೆ. ದೇಶದಲ್ಲಿ ವಕ್ಫ್ ಮಂಡಳಿ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ದೂರಿದರು. ಕಾರ್ಯಕ್ರಮದಲ್ಲಿ ಔರಾ ಶಾಸಕ ಪ್ರಭು ಚವ್ಹಾಣ್, ಹುಮ್ನಾಬಾದ್ ಶಾಸಕ ಸಿದ್ದು ಪಾಟೀಲ್, ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್, Bidar ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಹಾಗೂ ಇನ್ನಿತರ ಬಿಜೆಪಿ ಮುಖಂಡರು, ಮಠಾಧೀಶರು, ವಿವಿಧ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ಇಲ್ಲಿನ ರೈತರಿಗೆ ಕರ್ಕೊಂಡು ಹೋರಾಟ ಮಾಡಿದೆವು, ಗುಲ್ಬರ್ಗ ಕೂಡ ಹೋರಾಟ ಮಾಡಿದೆವು. ಆಮೇಲೆ ಯಥಾಸ್ಥಿತಿ ಕಾಯಂ ಆಗಿತ್ತು. ಮತ್ತೆ ಈಗ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ, ಜಮೀರ್ ಅವರ ನೇತೃತ್ವ, ಈ ಮೈನಾರಿಟಿ ಮಂತ್ರಿಯವರ ನೇತೃತ್ವದಲ್ಲಿ ಮತ್ತೆ ರೈತರಿಗೆ ನೋಟಿಸ್ ಕೊಡೋದಾಗ್ಲಿ, ಮತ್ತೆ ಇದಕ್ಕೆ ವಕ್ಫ್ ಮಂಡಳಿಗೆ ರೈತರಿಗೆ ತೊಂದರೆ ಕೂಡ ಮರುಜೀವ ಈ ಒಂದು ಸರ್ಕಾರ ಮಾಡ್ತಾ ಇದೆ. ನೀವು ನೋಡ್ತಾ ಇದ್ದೀರಿ. ಯಾಕಂದ್ರೆ ಈ ನಂಬಲ್ ಧರ್ಮಾಪುರ್, ಔರಾ ತಾಲೂಕದಲ್ಲಿ ಒಂದೂರು, ಚಟ್ನಳ್ಳಿ, ಜಬಲ್ಪುರ್, ಈ ಊರಿಗೂರೇ ಸಂಬಂಧ ಇಲ್ಲ. ವಕ್ಫ್ ಮಂಡಳಿಗೆ ದೊಡ್ಡ ಐತಿಹಾಸಿಕ ಮಸ್ಜಿದ್ ಇಲ್ಲ, ಏನೂ ಇಲ್ಲ ಅಲ್ಲಿ. ಇಡೀ ಗ್ರಾಮ ಗ್ರಾಮೇ ವರ್ಕ್ ಮಾಡ್ತಾರ, ಅನ್ನ ತಿಂತಾರ, ಏನ್ ತಿಂತಾರೆ ಇವರು? ಮುಂದಿನ ಹೇಳಲ್ಲ. ಇಷ್ಟನ್ನು ದ್ರೋಹ ಬಗಿಬೇಕಂತಂದ್ರೆ ಈ ರಾಜ್ಯ ಸರ್ಕಾರಕ್ಕ ಆ ಕಡೆ ಮೂಡ ಹಗರಣ ಮಾಡಿ ವಾಲ್ಮೀಕಿಯವರಿಗೆ ದ್ರೋಹ ಮಾಡಿದ್ರು. ಇದು ವಾಲ್ಮೀಕಿ ನಿಗಮಕ್ಕ ಮೂಡ ಹಗರಣ ಸಿದ್ದರಾಮಯ್ಯ ಹದ್ನಾಲ್ಕು ಸೈಟ್ ತಗೊಂಡ್ರು, ಮತ್ ವಾಪಸ್ ಕೊಟ್ರು. ಮತ್ತೆ ಈಗಿದು ಅವ್ರಿಗೆ ಇಶ್ಯೂ ಡೈವರ್ಟ್ ಮಾಡ್ಬೇಕಂತ ಹೇಳಿ ಕಾಂಗ್ರೆಸ್ನವರು ಸಿದ್ದರಾಮಯ್ಯವರು ಬಹಳ ನಿಸ್ಸಿಮರಿದ್ದಾರೆ. ಇದು ವಾಕ್ ಮಂಡಳಿ ಬಂದದ, ಇದ್ರಲ್ಲಿ ಥೋಡ ಜನ ಬಿಸಿ ಇದಾರೆ ಅಂತ ಅಂದ ತಕ್ಷಣ ಬಿ ಪಿ ಎಲ್ ಕಾರ್ಡ್ ತೆಗೆದ್ರು ನಿನ್ನೆ ಹಿಡಿದು. ಅವ್ರ ಮತ್ ಕೊಡೋದು ವಾಪಸ್ ತಗೊಳ್ಳೇ ತಗೋತಾರೆ. ಈ ಮೂಡ ಸೈಡ್ ತಗೊಂಡು ಹೆಂಗ್ ವಾಪಸ್ ಕೊಟ್ಟಿಲ್ಲ ಆ ತರ ಮತ್ ಇದನ್ನು ಕೂಡ ನೋಟಿಸ್ ವಾಪಸ್ ಕೊಟ್ಟರು ನಮ್ಮ ವಾಕ್ ಮಂಡಳಿ ರೈತರಿಗೆ ಕೊಟ್ಟಿದ್ದು. ಮತ್ತೆ ಈ ಬಿ ಪಿ ಎಲ್ ಕಾರ್ಡ್ ಎರಡ್ ಮೂರ್ ದಿವಸ ಆಯ್ತಂದ್ರೆ ಜನ ವಾಕ್ ಮಂಡಳಿ ಕಡೆಯಿಂದ ಬಿ ಪಿ ಎಲ್ ಕಾರ್ಡ್ ಕಡೆ ಜನ ಡೈವರ್ಟ್ ಹೋಗ್ಬೇಕು. ಮೂರ್ನಾಲ್ಕು ದಿನ ದಿನ ಈಗ ನಮ್ಮ ಮಾಧ್ಯಮ ಮಿತ್ರರು ಅದು ತೋರಿಸ್ತಾರೆ. ಯಾಕಂದ್ರೆ ಅದು ಜನರಿಗೆ, ಬಡ ಜನರಿಗೆ ಇಂಪಾರ್ಟೆಂಟ್ ಇದೆ. ಅಕ್ಕಿ ಆಗ್ಲಿ, ಗೋಧಿ ಆಗ್ಲಿ, ಬೇಳೆ ಆಗ್ಲಿ, ದವಸ ಧಾನ್ಯಗಳು ಇದು ಬೇಕೇ ಬೇಕು ತಿಂಗಳಿಗೆ. ಜನರು ಅಕ್ಕ ಡೈವರ್ಟ್ ಆಗ್ತಾರಪ್ಪ ಅಂದ ತಕ್ಷಣ ಮತ್ತೆ ಈ ತರ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಇಶ್ಯೂ ಡೈವರ್ಟ್ ಮಾಡಿದ್ರೆ ಬಹಳ ನಂಬರ್ ಒನ್ ಅವರು. ಈಗ ಬಿ ಪಿ ಎಲ್ ಕಾರ್ಡ್ ಹೋಗುತ್ತೆ ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ.